ಖರ್ಗೆಗೆ ಅಯೋಗ್ಯ ಅಂತ ಹೇಳಿದ್ದ ಈ ಸೂಲಿಬೆಲೆ. ಸೂಲಿಬೆಲೆ ವಿರುದ್ಧದ ಪ್ರಕರಣವನ್ನ ರದ್ದುಗೊಳಿಸಿದ ಸುಪ್ರೀಂ ಕೋರ್ಟ್ ಯಾಕೆ ಅಂತ ಗೊತ್ತಾ? ನಮಸ್ಕಾರ. ಎಲುಬಿಲ್ಲದ ನಾಲಿಗೆ ಏನು ಹೇಳಿದ್ರು ಜನ ಚಪ್ಪಾಳೆ ಹೊಡಿತಾರೆ ಅಂತ ಒಂದು ಸಮುದಾಯವನ್ನು ಹೀಯಾಳಿಸೋ ಮೂಲಕ ನಾನೇ ಪ್ರಬುದ್ಧ, ನಾನೇ ಮೇಧಾವಿ ಅಂತ ಮೆರೆಯೋ ಈತ ಹಿರಿಯರು ಅನ್ನೋ ಒಂದು ಕನಿಷ್ಠ ಜ್ಞಾನನೂ ಕೂಡ ಇಲ್ಲದೆ ಬೇಕಾಬಿಟ್ಟಿಯಾಗಿ ಮಾತಾಡ್ತಾನೆ. ಹೌದು, ಸೂಲಿಬೆಲೆ 2024ರ ಜನವರಿಯಲ್ಲಿ ರಾಯಚೂರಿನಲ್ಲಿ ಮಾಡಿದ್ದ ಸಾರ್ವಜನಿಕ ಭಾಷಣವೊಂದರಲ್ಲಿ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಅಯೋಗ್ಯ ಅಂತ ಚಕ್ರವರ್ತಿ ಸೂಲಿಬೆಲೆ ಕರೆದಿದ್ರು ಅನ್ನೋ ಆರೋಪ ಸೂಲಿಬೆಲೆ ಮೇಲಿದೆ. ಇನ್ನು ಈ ಬಗ್ಗೆ ಆರೋಪ ಮಾಡಿ ಕಲಬುರಗಿ ಕಾಂಗ್ರೆಸ್ ಘಟಕದ ಅಧ್ಯಕ್ಷ ಜಗದೇವ್ ಗುತ್ತೇದಾರ್ ಕಾಳಗಿ ಅವರು 2024ರ ಜನವರಿ 18ರಂದು ರಾಯಚೂರಿನ ಸಿರಿವಾರದಲ್ಲಿ ನಮೋ ಬ್ರಿಗೇಡ್ ಆಯೋಜನೆ ಮಾಡಿದ ಕಾರ್ಯಕ್ರಮದಲ್ಲಿ ಭಾಷಣವನ್ನ ಮಾಡಿದ ಸೂಲಿಬೆಲೆ ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಅಯೋಗ್ಯ ಅಂತ ನಿಂದನೆ ಮಾಡಿದ್ದ. ಇಷ್ಟೇ ಅಲ್ಲದೆ ಆಧಾರರಹಿತ ಸುಳ್ಳು ಭಾಷಣವನ್ನ ಮಾಡಿದ್ದ ಅಂತ ಎಂದು ಆರೋಪ ಮಾಡಿ ಕಲಬುರಗಿಯ ಬ್ರಹ್ಮಾಪುರ ಪೊಲೀಸ್ ಠಾಣೆಯಲ್ಲಿ ದೂರನ್ನ ನೀಡಿದ್ರು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಖರ್ಗೆ ಅವರ ಜಾತಿಯ ವಿರುದ್ಧ ದ್ವೇಷ ಮತ್ತು ಹಿಂಸೆಯನ್ನ ಪ್ರಚೋದನೆ ಮಾಡೋದಕ್ಕೆ ಸೂಲಿಬೆಲೆ ಈ ಪದಗಳನ್ನು ಬಳಸಿದ್ದಾರೆ ಅಂತ ಆರೋಪ ಮಾಡಿ ಕ್ರಿಮಿನಲ್ ದೂರನ್ನ ದಾಖಲು ಮಾಡಿದ್ರು. ದೂರಿನ ಆಧಾರದ ಮೇಲೆ ಪೊಲೀಸರು ಸೂಲಿಬೆಲೆ ವಿರುದ್ಧ ಐಪಿಸಿ ಸೆಕ್ಷನ್ಗಳಾದ 153A, 153B, 505(2) ಹಾಗೂ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಕಾಯ್ದೆಯ ಸೆಕ್ಷನ್ 32VA ಅಡಿ ಪ್ರಕರಣವನ್ನ ದಾಖಲು ಮಾಡಲಾಗಿತ್ತು. ಇದನ್ನು ಪ್ರಶ್ನೆ ಮಾಡಿ ಸೂಲಿಬೆಲೆ ಮೊದಲಿಗೆ ಕರ್ನಾಟಕ ಉಚ್ಚ ನ್ಯಾಯಾಲಯದ ಮೆಟ್ಟಿಲನ್ನ ಏರಿದ್ರು. 2024ರ ಅಕ್ಟೋಬರ್ನಲ್ಲಿ ಉಚ್ಚ ನ್ಯಾಯಾಲಯ SC/ST ಕಾಯ್ದೆಯಡಿ ಆರೋಪಗಳನ್ನು ರದ್ದುಗೊಳಿಸ್ತಾದ್ರೂ ಐಪಿಸಿಯಡಿ ಆರೋಪಗಳ ಕುರಿತು ತನಿಖೆಯನ್ನು ಮುಂದುವರಿಸೋದಕ್ಕೆ ಅವಕಾಶವನ್ನ ನೀಡಿತು. ಕರ್ನಾಟಕ ಹೈಕೋರ್ಟ್ನ 2024ರ ಸೆಪ್ಟೆಂಬರ್ 27ರ ಆದೇಶವನ್ನು ಪ್ರಶ್ನೆ ಮಾಡಿ ಸರ್ವೋಚ್ಚ ನ್ಯಾಯಾಲಯ ಅಂದರೆ ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗಿದ್ದ ಸೂಲಿಬೆಲೆ ಉಚ್ಚ ನ್ಯಾಯಾಲಯ ಅಯೋಗ್ಯ ಪದವನ್ನ ರಾಸ್ಕಲ್ ಅಂತ ತಪ್ಪಾಗಿ ಅರ್ಥ ಮಾಡಿಕೊಂಡಿದೆ ಅಂತ ವಾದ ಮಾಡಿದ್ರು. ಸೂಲಿಬೆಲೆ ಪರ ಹಿರಿಯ ನ್ಯಾಯವಾದಿ ಅರುಣ್ ಶ್ಯಾಮ್ ಅವರು ವಾದ ಮಾಡಿದ್ರು. ಅಯೋಗ್ಯ ಪದ ಹಲವಾರು ಸಮಾನ ಅರ್ಥಗಳನ್ನು ಹೊಂದಿದೆ, ನಿಷ್ಪ್ರಯೋಜಕ ಅನ್ನೋದು ಅತ್ಯಂತ ನಿಕಟವಾದ ಅರ್ಥ ಆಗಿದೆ ಅಂತ ವಾದ ಮಾಡಿದ ಅವರು ಉಚ್ಚ ನ್ಯಾಯಾಲಯ ಈ ಪ್ರಕರಣದಲ್ಲಿ ಈ ಪದವನ್ನ ಸರಿಯಾಗಿ ವ್ಯಾಖ್ಯಾನಿಸಿಲ್ಲ ಅಂತ ಹೇಳಿದರು. ಸೂಲಿಬೆಲೆ ಸಲ್ಲಿಸಿರೋ ವಿಶೇಷ ಮೇಲ್ಮನವಿ ಅರ್ಜಿಯ ವಿಚಾರಣೆಯನ್ನು ನಡೆಸಿದ ನ್ಯಾಯಮೂರ್ತಿಗಳಾದ ಎಂಎಂ ಸುಂದರೇಶ್ ಹಾಗೂ ಎನ್ಕೋಟೇಶ್ವರ್ ಸಿಂಗ್ ಅವರ ಪೀಠ ಈ ಪ್ರಕರಣವನ್ನ ರದ್ದುಗೊಳಿಸಿ ಆದೇಶವನ್ನ ನೀಡಿದೆ. ಸೂಲಿಬೆಲೆ ಮಾತ್ರ ಅಲ್ಲ, ಬಿಜೆಪಿ ನಾಯಕರು ಕೂಡ ಖರ್ಗೆ ಕುಟುಂಬದ ಬಗ್ಗೆ ಅವರು ದಲಿತ ರಾಜಕಾರಣಿ ಅನ್ನೋ ಕಾರಣಕ್ಕೆ ಅವಹೇಳನಕಾರಿಯಾಗಿ ಅವರ ಬಗ್ಗೆ ಮಾತಾಡಿದ್ದಾರೆ. ಈ ಹಿಂದೆ 2024ರ ಜುಲೈನಲ್ಲಿ ರಾಜ್ಯಸಭೆಯಲ್ಲಿ ನಡೆದ ಜಾತಿ ಆಧಾರಿತ ಜನಗಣತಿಯ ಚರ್ಚೆಯ ಸಂದರ್ಭದಲ್ಲಿ ಬಿಜೆಪಿ ಸಂಸದ ಅನುರಾಗ್ ಠಾಕೂರ್ ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಉದ್ದೇಶಿಸಿ ಜಾತಿ ಜನಗಣತಿ ಬಗ್ಗೆ ಮಾತನಾಡೋರಿಗೆ ತಮ್ಮದೇ ಜಾತಿ ಗೊತ್ತಿಲ್ಲ ಅಂತ ಸೂಚಿತ ಹೇಳಿಕೆಯನ್ನ ನೀಡಿದ್ರು. ಈ ಹೇಳಿಕೆಯನ್ನ ಖರ್ಗೆ ಅವರ ವಿರುದ್ಧ ವೈಯಕ್ತಿಕವಾಗಿ ಮತ್ತು ಅವರ ಜಾತಿಯನ್ನ ಗುರಿಯಾಗಿಟ್ಕೊಂಡ ಟೀಕೆ ಅಂತ ಕಾಂಗ್ರೆಸ್ ಆರೋಪ ಮಾಡಿತ್ತು. ಈ ಹೇಳಿಕೆ ಖರ್ಗೆ ಅವರಿಗೆ ಭಾವನಾತ್ಮಕವಾಗಿ ನೋವನ್ನು ಉಂಟು ಮಾಡಿತ್ತು ಮತ್ತು ಅವರು ರಾಜ್ಯಸಭೆಯಲ್ಲಿ ಈ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡ್ತಾ ತಮ್ಮ ಕುಟುಂಬದ ಹಿನ್ನೆಲೆಯನ್ನ ಉಲ್ಲೇಖ ಮಾಡಿ, ನನ್ನ ಕುಟುಂಬದಲ್ಲಿ ಯಾರೂ ಕೂಡ ರಾಜಕಾರಣದಲ್ಲಿ ಇರಲಿಲ್ಲ, ನಾನು ತಳ ಸಮುದಾಯದಲ್ಲಿ ಹುಟ್ಟಿ ಪಕ್ಷದಲ್ಲಿ ಕಾರ್ಯಕರ್ತನ ಸ್ಥಾನದಿಂದ ಬೆಳೆದು ಇಲ್ಲಿಗೆ ಬಂದು ನಿಂತಿದ್ದೀನಿ, ಈ ರೀತಿಯ ಟೀಕೆ ನನಗೆ ನೋವನ್ನು ಉಂಟು ಮಾಡಿದೆ ಅಂತ ಕಣ್ಣೀರನ್ನ ಇಟ್ಟು ಮಾತಾಡಿದ್ರು.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಮಲ್ಲಿಕಾರ್ಜುನ್ ಖರ್ಗೆ ಅವರಿಗಷ್ಟೇ ಅಲ್ಲ, ಸಚಿವ ಪ್ರಿಯಾಂಕ್ ಖರ್ಗೆ ಅವರಿಗೂ ಕೂಡ ಅವಹೇಳನಕಾರಿಯಾಗಿ ಈ ಬಿಜೆಪಿಗರು ಮಾತಾಡಿದ್ದಾರೆ. ಈ ಹಿಂದೆ ವಿಧಾನ ಪರಿಷತ್ ವಿಪಕ್ಷ ನಾಯಕ ನಾರಾಯಣಸ್ವಾಮಿ ಬಹಿರಂಗವಾಗಿ ಪ್ರಿಯಾಂಕ್ ಖರ್ಗೆ ಅವರಿಗೆ ನಾಯಿ ಅಂತ ಬೈದಿದ್ರು. ಇನ್ನು ಶ್ರೀರಾಮುಲು ಪ್ರಿಯಾಂಕ್ ಖರ್ಗೆ ಅವರನ್ನ ಕರ್ನಾಟಕದ ಪಪ್ಪು ಅಂತ ಕರೀತಾರೆ. ಖರ್ಗೆ ಅನ್ನೋ ಪದವನ್ನ ಬಿಜೆಪಿಗರು ಕರ್ರಗೆ ಅಂತ ನಿರಂತರವಾಗಿ ಅವಮಾನ ಮಾಡ್ತಾ ಇದ್ದಾರೆ. ಖರ್ಗೆ ಫ್ಯಾಮಿಲಿ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡೋದನ್ನೇ ಈ ಬಿಜೆಪಿ ನಾಯಕರು ಸೂಲಿಬೆಲೆ ತಮ್ಮ ಖಯಾಲಿಯನ್ನಾಗಿ ಮಾಡ್ಕೊಂಡಿದ್ದಾರೆ. ದಲಿತ ರಾಜಕಾರಣಿ ಅನ್ನೋ ಕಾರಣಕ್ಕೆ ಹೀಗೆ ಪದೇ ಪದೇ ಒಂದು ಕುಟುಂಬವನ್ನ ಅವಮಾನ ಮಾಡೋದು ಎಷ್ಟರ ಮಟ್ಟಿಗೆ ಸರಿ?